ರುದ್ರ, ರುದ್ರ, ಏ ರುದ್ರ, ಯಾರಿದ್ದೀರಿ ಮನೆಯಲ್ಲಿ?
ಯಾರೂರು? ಓಹೋ, ನೀನಾ? ನಮ್ಮ ಮನೆಗೆ ಯಾರು ಅತಿಥಿಗಳು ಬಂದಿರಬಹುದು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ನಮ್ಮ ಮನೆಯ ಬಾಗಿಲಲ್ಲಿ ಬಂದು ನಿಂತದ್ದು ನನ್ನ ಬೆನ್ನಿಗೆ ಬಿದ್ದಂತ ಬೇತಾಳದ ಭೂತ. ಹೇ ಮಾಂತೇಶ್, ಮತ್ತೊಬ್ಬರ ಮನೆಗೆ ಬರಲು ನಿನಗೆ ನಾಚಿಕೆ ಆಗುದಿಲ್ಲವೇ? ನಿನ್ನ ಬುದ್ಧಿ ಶುದ್ಧವಿದೆ ತಾನೇ? ಮಾತನಾಡು, ನಾನು ನಿನ್ನನ್ನೇ ಕೇಳ್ತಾ ಇರೋದು.
ಬರಬೇಕಾದವರ ಮನೆಗೆ ಬಂದಿದ್ದೇನೆ ಅಂಬಿಕಾ. ಮತ್ತೊಬ್ಬರ ಮನೆಗೆ ತಪ್ಪಿ ಹೆಜ್ಜೆ ಇಡಲು ಲಜ್ಜೆ ಬಿಟ್ಟ ಪುರುಷ ನಾನಲ್ಲ. ನಾನ್ಯಾರೆಂಬುದು ನೀನು ಅರಿತುಕೊಂಡಿಲ್ಲ. ಅರಿತುಕೊಂಡಿದ್ದರೆ ನಾನು ಬರುವ ಮುನ್ನವೇ ಬಾಗಿಲಲ್ಲಿ ನಿಂತು ನನ್ನನ್ನು ಸ್ವಾಗತ ಮಾಡಿಕೊಳ್ಳುತ್ತಿದ್ದಿ. ಈ ವಿಷಯ ತಿಳಿಯಲಾರದ್ದು ಇನ್ನೂ ನಿನ್ನ ದುರ್ದೈವ. ನೀನು ಧನ್ರಾಜ್ ಹತ್ರ ದುಡಿಯುವ ರುದ್ರನ ಮಗಳು ತಾನೆ?
ಹೌದು. ಇದೆಲ್ಲ ನಿನಗೆ ಯಾಕೆ ಬೇಕು? ನೀನ್ ಯಾಕೆ ಇಲ್ಲಿಗೆ ಬಂದೆ ಅದನ್ನ ಹೇಳು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ, ಬರುವ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೇನರ್ಥ?
ನಾನು ಈ ಊರಿನ ಧನ್ರಾಜ್ ದಣಿ ಏಕೈಕ ಪುತ್ರನಾದ ಮಹಂತೇಶ್ ದಣಿ ನಾನೇ.
ನೀನು ನೀನು ಧನ್ರಾಜ್ ದಣಿ ಮಗನ?
ಹೌದು. ಯಾಕೆ ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿತೆ ಅಥವಾ ನಿಂತ ನೆಲವೇ ನಂಬದಂತಾಯಿತೆ? ಇಲ್ಲ ಮಾತನಾಡುವ ನಾಲಿಗೆ ನಾಚಿಕೆಗೊಂಡಿತೆ? ಹೇಳು ಅಂಬಿಕಾ, ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪಾಯಿತೆ?
ತಪ್ಪಾಗಿಲ್ಲ. ನಿನ್ನನ್ನು ಕಂಡು ನನಗೆ ತುಂಬಾ ದುಃಖವಾಗ್ತಾ ಇದೆ.
ಯಾಕೆ?
10 ಜನರಿಗೆ ಬುದ್ಧಿ ಹೇಳುವ ಶಿವಶರಣರ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟಲಿಲ್ಲ, ಎಲುಬು ತಿನ್ನುವ ನಾಯಿ ಹುಟ್ಟಿತಲ್ಲ.
ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿರಲಿ. ಮನ ಬಂದಂತೆ ನುಡಿದಿದ್ದೆಯಾದರೆ ನಿಂತ ನೆಲದಲ್ಲಿ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕಾಗುತ್ತದೆ. ನಾನ್ಯಾರೆಂಬುದನ್ನು ನೀನು ಅರಿತುಕೊಂಡು ಮಾತನಾಡು. ನಿನ್ನಂತ 10 ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನಾನು. ಮನಸ್ಸು ಮಾಡಿದರೆ ನಿನ್ನಂತ 10 ಹೆಣ್ಣು ತಂದು ಸಾಲಾಗಿ ನಿಲ್ಲಿಸುವ ಶಕ್ತಿ ನನ್ನಲ್ಲಿದೆ.
ಆದರೆ ನಿನ್ನನ್ನು ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಠ ಮಾಡಿ.
ಯಾಕೆ ನಾನು ಅಷ್ಟೊಂದು ರೂಪವಸಿ ಏನು?
ಅಂಬಿಕಾ, ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನನ್ನಾಗಿ ಮಾಡಿಬಿಟ್ಟಿದೆ. ನಿನ್ನ ಯೌವನದ ಒಳೆಯಲ್ಲಿ ಅಂಬಿಗನಾಗಿ ಈಜಾಡಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿ ನಿಂತಿದೆ. ನಿನ್ನ ಪ್ರೀತಿಯ ಅರಮನೆಯಲ್ಲಿ ಮಹಾರಾಜನಾಗಿ ಮೆರೆಯಬೇಕೆಂಬ ಹುಚ್ಚುತನ ಕಿಚ್ಚಾಗಿ ಕಾಡು ಹತ್ತಿದೆ. ನಾನೆಷ್ಟೇ ನನ್ನ ಮನಕ್ಕೆ ಎಚ್ಚರ ಹೇಳಿದರೂ ನಿತ್ಯ ಹೆಚ್ಚಾಗುತ್ತದೆ ನನಗೆ ನಿನ್ನ ಅಂದ ಚಂದ ಯೌವನದ ಹೆಬ್ಬ. ನೋಡು ಅಂಬಿಕಾ, ಇಲ್ಲಿಯವರೆಗೆ ನೀನು ನನ್ನ ಕಣ್ಣಲ್ಲಿ ಆಕಾಶದಲ್ಲಿ ಹಾರಾಡುವ ಹಕ್ಕಿ ಎಂದು ನಾನು ಭಾವಿಸಿಕೊಂಡಿದ್ದೆ. ಆದರೆ ದಕ್ಕಲಾರದ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿದೆ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ಈಗ ನೀನು ನನ್ನ ಅರಮನೆಯ ಅಂಗಳದಲ್ಲಿ ನಿಂತ ಹರಗಿಣಿ ನೀನು. ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ
ಬಾಯ್ ಮುಚ್ಚೋ ಮೂರ್ಖ! ಮನ ಬಯಸಿದ ದೇಹವನ್ನು ಕುಕ್ಕಲು ಇದೇನು ದೇವದಾಸಿಯ ಹಕ್ಕಿ ಅಲ್ಲ, ದೇವರಿಗಾಗಿ ಮೀಸಲಿಗಿಟ್ಟಿರುವ ಪವಿತ್ರ ಹಕ್ಕಿ ನಾನು. ನನ್ನನ್ನು ಕುಕ್ಕಲು ಬಂದಿದ್ದೆ ಆದರೆ ನಿನ್ನ ರೆಕ್ಕೆಯನ್ನೇ ಕತ್ತರಿಸಬೇಕಾಗುತ್ತದೆ. ಹೆಣ್ಣು ಒಲಿದು ಬರಬೇಕಾದ್ರೆ ಅದಕ್ಕೂ ಒಂದು ಪುಣ್ಯ ಅಂತ ಮಾಡಿರಬೇಕು. ನೋಡು ಮಾಂತೇಶ್, ಒಂದು ಮಾತು ಹೇಳ್ತೀನಿ ಕೇಳು. ಪ್ರೀತಿ ಇಲ್ಲದ ಹೆಣ್ಣನ್ನು ಅತ್ಯಾಚಾರಗೊಳಿಸಿದ್ದೆ ಆದರೆ ಉಪ್ಪಿಲ್ಲದ ಅಡುಗೆಯನ್ನು ತಿಂದಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾದರೆ ಗಟಾರದ ನೀರಿಗೆ ಗಂಧದ ಎಣ್ಣೆಯನ್ನು ಚೆಲ್ಲಿದಂತೆ ಸರಿ. ಇವೆಲ್ಲ ಮಾತುಗಳನ್ನು ಅರಿತುಕೊಂಡು ನೀನು ಬಾಳಿದರೆ ಮಾನವಂತರ ಮಗನಾಗಿ ಬಾಳುವೆ. ಇಲ್ಲದಿದ್ದರೆ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕಾಗುತ್ತೆ.
ಬಾಯಿಗೆ ಬಂದಂತೆ ಬೊಗಳಿತೆಯಾದರೆ ನನ್ನ ಕೋಪದ ಪಿತ್ತ ನೆತ್ತಿಗೇರುತ್ತದೆ. ನೀನೆಷ್ಟೇ ನನ್ನ ಮನಕ್ಕೆ ಎಚ್ಚರ ಹೇಳಿದರೂ ನನ್ನ ಹೃದಯದಲ್ಲಿ ಅವು ಭದ್ರವಾಗಿ ನಿಲ್ಲಲಾರವು. ಈ ಮಾಂತೇಶನಿಗೆ ಗೊತ್ತಿರುವುದು ಒಂದೇ, ಒಲಿದು ಬರಲಾರದ ಹೆಣ್ಣನ್ನು ಬೆನ್ನು ಹತ್ತುವುದಿದ್ದರೆ ಓಡುವ ಜಿಂಕೆಯನ್ನು ಬೇಟೆಯಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಪ್ರೀತಿ ಇಲ್ಲದ ಹೆಣ್ಣನ್ನು ಮದುವೆಯಾಗುವುದಾದರೆ ಅಮೃತವನ್ನು ಉಂಡಂತೆ ಸರಿ ನನ್ನ ಪಾಲಿಗೆ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗುವುದಾದರೆ ಹಠ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಚಾಟಿಯಿಂದ ಸವಾರಿ ಮಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಅಂಬಿಕಾ, ಮಾತು ಮುಂದುವರೆದರೆ ವೈರತ್ವ ಬೆಳೆಯುತ್ತದೆ. ವೈರತ್ವ ಬೆಳೆದಂತೆ ವಿರಸ ಹುಟ್ಟುತ್ತದೆ. ವಿರಸ ಹುಟ್ಟಿದಂತೆ ಸರ್ವನಾಶಕ್ಕೆ ಮೂಲವಾಗುತ್ತದೆ. ಸರ್ವನಾಶವಾದರೆ ಯಾರಿಗೂ ಉಪಯೋಗವಾಗಲಾರದು. ಅಂಬಿಕಾ, ಈಗ ನಾವಿಬ್ಬರು ಸರಸವಾಡುವ ಸಂದರ್ಭವಿದು.
ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಹೌದಾ?
ಹೌದು.
ಮಿಸ್ಟರ್ ಮಾಂತೇಶ್, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀರಾ?
ಕೇಳು, ಅದಕ್ಕೇನಂತೆ?
ಮಾನವನು ಹೊಟ್ಟೆ ಹಸಿದಾಗ ಹೊಟ್ಟೆಗೆ ಏನ್ ತಿಂತಾನೆ?
<laughs> ಇದೆಂತಹ ಪ್ರಶ್ನೆ! ಹಸಿದ ಹೊಟ್ಟೆಗೆ ಅನ್ನವನ್ನು ತಿನ್ನುತ್ತಾನೆ.
ಆ ಅನ್ನವನ್ನು ತಿನ್ನುವ ಬದಲು ಸಗಣಿಯನ್ನು ಯಾಕೆ ತಿನ್ನಬಾರ್ದು?
ಅಂಬಿಕಾ, ಹಸಿದವನು ಅನ್ನವನ್ನು ತಿನ್ನುವುದನ್ನು ಬಿಟ್ಟು ಸಗಣಿ ಎಂದೂ ತಿನ್ನಲಾರನು.
ಈಗ ನೀನು ತಿನ್ನಲು ಬಂದದ್ದು ಅದೇ ಸಗಣಿಯನ್ನೇ. ಹಸಿದ ಹೊಟ್ಟೆಗೆ ಅನ್ನ ಬೇಕು, ಗಂಡಿಗೊಂದು ಹೆಣ್ಣು ಬೇಕು ಎಂಬ ಹೆಂಡತಿ ಏನನ್ನು ಸೃಷ್ಟಿಸಿದ್ದಾನೆ ಬ್ರಹ್ಮ. ಅದನ್ನು ತಿಳಿಯದೆ ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕಿದರೆ ಸಗಣಿಯನ್ನು ತಿಂದಂತೆ ಸರಿ.
ಸಾಕು, ನಿಲ್ಲಿಸು ನಿನ್ನ ವೇದಾಂತ. ನಿನ್ನ ತತ್ವಗಳನ್ನು ಕೇಳಲು ನಾನಿಲ್ಲಿಗೆ ಬಂದಿಲ್ಲ. ಈಗ ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ಎರಡರಲ್ಲಿ ಒಂದಾಗಬೇಕು.
ಏನಾಗ್ಬೇಕು?
ನಿನ್ನ ಯೌವನದ ಹಂಗಳದಲ್ಲಿರುವ ನಿನ್ನ ಅಂದ ಚಂದ ಉಣ್ಣಬೇಕು ಒಂದು, ಇಲ್ಲ ನಿನ್ನನ್ನು ನನ್ನ ಕೈಯಿಂದ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕು ಒಂದು. ಅಂಬಿಕಾ, ಇವತ್ತು ಯಾರ ದೈವದಲ್ಲಿ ದುರಂತ ಆವರಿಸಿದೆ ಕಾದು ನೋಡಬೇಕಾಗಿದೆ. ಹೆಚ್ಚು ಸಮಯ ನಿನಗಿಲ್ಲ, ಸ್ವಲ್ಪ ವಿಚಾರ.
ಅಂತೂ ಇವನು ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ ಅನ್ಸುತ್ತೆ. ಇಂಥ ಸಮಯದಲ್ಲಿ ನಾನು ಇವನ ಶತ್ರು ಆಗುವುದಕ್ಕಿಂತ ಜಾಣತನದಿಂದ ಪಾರಾಗುವುದೇ ಒಳ್ಳೆಯದು. ಹಾ ಮಾಂತೇಶ್, ನಿಮ್ಮಷ್ಟು ಪ್ರೀತಿಸುವವರು ನಾನು ಈ ಜಗತ್ತಿನಲ್ಲಿ ನೋಡೇ ಇರಲಿಲ್ಲ. ನೀವು ನನ್ನನ್ನು ಇಷ್ಟೊಂದು ಪ್ರೀತಿಸ್ತೀರಾ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ ನೋಡಿ. ಪ್ರೀತಿಗಾಗಿ ಪ್ರಾಣ ತೆಗೆಯಲು ಸಿದ್ಧರಿದ್ದೀರಿ, ಪ್ರಾಣ ಕಳೆದುಕೊಳ್ಳಲು ಸಿದ್ಧರಿದ್ದೀರಿ. ನಾಳೆ ನಮ್ಮ ಮದುವೆ ನಿಂತು ಹೋದ್ರೂ ಚಿಂತೆ ಇಲ್ಲ. ಇಂದಿನಿಂದ ನಮ್ಮ ಅಮರ ಪ್ರೇಮ ಪ್ರಾರಂಭವಾಗ್ಲಿ.
ಈ ಮಾತು ಸತ್ಯವೇ ಅಂಬಿಕಾ? ಇದರಲ್ಲಿ ಮೋಸವಿಲ್ಲ ತಾನೆ?
ಏನು ಮೋಸನ? ಮೋಸ ಮಾಡಿದ್ರೆ ನಿಮ್ಮಷ್ಟು ಪ್ರೀತಿಸುವವರು ಸಿಗ್ಬೇಕಲ್ವಾ ನನ್ಗೆ?
ಹಾಗಾದರೆ ಈಗ ಪ್ರಾರಂಭವಾಗಲಿ ನಮ್ಮ ಪ್ರೇಮದ
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು. ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದು ಚಂದ್ರನಿಲ್ಲದೆ. ಯಾರ ನಗೆಯು ಕಂಡರು ನಿನ್ನ ನಗೆಯ ಹುಡುಗಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿಲ್ಲದೆ ಛಾಯೆ, ಏನಿದು ಮಾಯೆ, ಅಂಬಿಗಳ ಛಾಯೆ. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಎಷ್ಟು ಸಾರಿ ಒಪ್ಪಿದರು ಬೇಡವೆಲ್ಲದು ಸಾಗರಕ್ಕೆ ಆ ತೀರವು. ಈ ಪ್ರೇಮ ವಿರಾಗವು ಸಿಹಿಯಾದ ಯಾತನೆ.
ಹೇ ಮಾಂತೇಶ್, ನೆನೆಸಿಕೋ ನಿನ್ನ ಮನೆ ದೇವ್ರನ್ನ. ಈಗ ಕೂಡ ನನ್ನದು ಒಂದೇ ನಿರ್ಧಾರ, ನೀನು ಇಲ್ಲಿಂದ ತೊಲಗಬೇಕು ಒಂದು, ಇಲ್ಲದಿದ್ರೆ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕು ಒಂದು. ಮಾತನಾಡು, ನಾನು ನಿನ್ನ ಕೇಳ್ತಿರೋದು. ಯಾಕೆ ಮಾತನಾಡುವ ನಾಲಿಗೆ ನಾಚಿಕಿಕೊಂಡಿದ್ದೆ? ಇಲ್ಲ ರಕ್ತವೇ ಹೆಪ್ಪು ಕಟ್ಟಿತ್ತೆ? ಇಲ್ಲ ಧೈರ್ಯವೇ ಕುಗ್ಗಿ ಹೋಯ್ತೆ? ಮಾತನಾಡಲೇಬೇಕು.
ಹಾ ಅಂಬಿಕಾ, ಗುಂಡು ಹಾರಿಸಬೇಡ ಅಂಬಿಕಾ, ಗುಂಡು ಹಾರಿಸಬೇಡ. ನಾನು ನಾನು ಹೊರಟು ಹೋಗುತ್ತೇನೆ ಅಂಬಿಕಾ, ಹೊರಟು ಹೋಗುತ್ತೇನೆ. ಯಾರಲ್ಲಿ ಯಾರ ನೆನೆಸಿಕೊಳ್ಳಬೇಕು ಮನೆಯ ದೇವರನ್ನು? ಚೇಳಿನ ವಿದ್ಯೆ ಕಲಿಯದ ನೀನು ಹಾವಿನ ಹುತ್ತಿಗೆ ಎಂದೂ ಕೈ ಹಾಕಬಾರದು. ಎಷ್ಟಾದರೂ ನೀನು ಹೆಣ್ಣು, ಹೆಣ್ಣಿನ ಬುದ್ಧಿ ಮೊಣಕಾಲ ಕೆಳಗೆ.
ತಲೆಯ ಹಿಂದೆ ಕೂದಲಿರುವ ನಿನಗೇ ಇಷ್ಟು ಧೈರ್ಯವಿರಬೇಕಾದ, ಮುಖದ ಮುಂದೆ ಮೀಸೆ ಬೆಳೆಸಿರುವ ನನಗೆಷ್ಟಿರಬೇಡ ಧೈರ್ಯ. ಯಾರ ನೆನೆಸಿಕೊಳ್ಳಬೇಕು ಮನೆಯ ದೇವರನ್ನ? ಅಂಬಿಕಾ, ಈಗ ನಿನ್ನ ಪ್ರಾಣ ನನ್ನ ಕೈಯಲ್ಲಿ.
ಬೀಸಿದನು ಬಾಣ ಸುಟ್ಟಿತು ಶೀಲ ಕಾಮದ ಈ ಜಾಲ ಸುಟ್ಟಿತು ಆಸೀನ. ದಿರ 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 ಸುರ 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 ದಿರ ಇವನೇ.
ಬಹುದಿನಗಳ ಹಂಬಲವನ್ನು ಇಂದು ನಾನು ಗೆದ್ದುಕೊಂಡೆ. ಅಂಬಿಕಾ, ನಿನ್ನ ಯೌವನದ ಅಂಗಳದಲ್ಲಿ ನಿನ್ನ ಮನ ಮುಟ್ಟಿದ ಮೊದಲನೇ ಪುರುಷ ನಾನು. ಇದಕ್ಕೆ ಅನ್ನುವರು ಯಾರ ಹೂವು ಯಾರ ಮುಡಿಗೆಂದು.
ಹೇ ಸೃಷ್ಟಿಕರ್ತನಾದ ಶಿವನೇ, ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿರುವೆ ಈ ನನ್ನ ಬದುಕನ್ನು. ನಾಳೆ ಮದುಮಗಳಾಗಿ ಮದುವೆ ಮಂಟಪದಲ್ಲಿ ಕೂರಬೇಕಾದ ಈ ಅಂಬಿಕಾ ನಾಯಿ ಮುಟ್ಟಿದ ಮಡಿಕೆಯಾಗಿ ಕೂರಲಿ. ನನ್ನನ್ನು ನಂಬಿದವರಿಗೆ ನಾನು ಯಾವ ಭಾವಚಿತ್ರ ತೋರಿಸಲೇ ಶಿವನೇ? ಇಲ್ಲ, ಅರವಿಂದನಿಗೆ ನಾನು ಯಾವತ್ತೂ ಮೋಸ ಮಾಡಬಾರ್ದು. ನಾನು ಬದುಕಬಾರದು, ನಾನು ಬದುಕಬಾರದು.
ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇವೆಲ್ಲ ನನಗೆ ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆ ಶೀಲ, ಸ್ವರ್ಗದ ಸಮಾನವಾದ ನಿನ್ನ ಸೌಂದರ್ಯ, ಶ್ರೀಗಂಧದಷ್ಟು ಪರಿಶುದ್ಧವಾದ ನಿನ್ನ ಗುಣ, ಇದರ ಮುಂದೆ ನನ್ನ ಕಣ್ಣಲ್ಲಿ ಸ್ವರ್ಗ ಕೀಳಾಗಿ ಕಾಣುವುದು ಅಂಬಿಕಾ, ಕೀಳಾಗಿ ಕಾಣುವುದು.
ಇಲ್ಲ ಅರವಿಂದ್, ಇಲ್ಲ ಇಲ್ಲ. ನೀವು ತಿಳಿದುಕೊಂಡ ಅಂಬಿಕಾ ನಾನಾಗಿಲ್ಲ. ಅಂಬಿಕಾ ಅಮೃತದ ಪಾತ್ರೆಯಲ್ಲಿ ಹಾಲೆಂದು ನೀವು ಭಾವಿಸಿದ್ದೀರಾ. ಅಮೃತದ ಪಾತ್ರೆಯಲ್ಲಿರುವ ಹಾಲಿನಲ್ಲಿ ಮೃಗ ಮಾನವನು ಬಂದು ಉಪ್ಪಿನ ಹರಳು ಸುರುವಿ ಹೋದ. ಇಲ್ಲ, ಇನ್ನು ನಾನು ನಿಮಗೆ ಯಾವತ್ತೂ ಮೋಸ ಮಾಡಲ್ಲ. ನಾನು ಬದುಕಬಾರದು, ನಾನು ಬದುಕಬಾರದು.